Hi friends, good evening. ಟೈಮಿಗೆ ಎಕ್ಸಾಕ್ಟಾಗಿ ನಾಲ್ಕು ಹತ್ತಾಗಿದೆ, ಕಾಣಿಸ್ತಾ ಇರ್ಬೋದು ಇವಾಗ. ಈಗ ಮಗನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಕ್ರಿಕೆಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕ್ರಿಕೆಟಿಂದ ಹಾಗೆ ಬಸ್ ಕ್ಯಾಚ್ ಮಾಡಿಕೊಂಡು ಊರಿಗೆ ಹೋಗಬೇಕು. ಟೈಮ್ ಬೇರೆ ಆಗಿಬಿಟ್ಟಿದೆ. ಇಲ್ಲಿ ಮನೆ ಮುಂದೆ ರೋಡ್ ಅಗದಿರುವ ಕಾರಣ ಕಾರ್ನ ತೆಗಿಯೋಕ್ಕಾಗ್ತಾ ಇಲ್ಲ. ಮಗ ಕ್ರಿಕೆಟಿಗೆ ರೆಡಿ ಆಗಿದ್ದಾನೆ ನೋಡಿ, ಕಾರ್ ಇಲ್ಲೇ ಇದೆ. ರೋಡ್ ಅಗ್ದ್ಬಿಟ್ಟಿದ್ದಾರೆ, ಆದ ಕಾರಣ ರೋಡ್ ಯಾವ ಥರ ಅಗ್ದಿದ್ದಾರೆ ಅಂತ ಕಾರ್ನ ತೆಗಿಯೋಕ್ಕೆ ಆಗ್ತಾ ಇಲ್ಲ.
ಅಮ್ಮ ಅಮ್ಮ
ಹಾಂ ನಡೀರಿ.
ಅದು ಪೇಂಟಿಂಗ್ ಮಾಡಿದ್ದೀನಿ.
ಏನುಂಡೆ ಬೇಕು? ಗೇಟ್ ಹಾಕಿಲ್ಲ ಕಡೆಗೂ.
ಪೇಂಟಿಂಗ್ ಮಾಡಿದ ಬಿಸಾಕ್ರ
ನಾನೇ ಬಿಸಾಕಿದ್ದು.
ನೋಡಿ
ಎಲ್ಲಿ ಏನದು? ಏನು ಪೇಂಟಿಂಗು?
ಹಾಗೆ ನೋಡಿ, ನಾನು ಕಾಣ್ತೀನಿ.
ಹ್ಞೂ ಕಾಣಿಸ್ತಾ ಇದೆಯಾ ಬಾ. ಏನು ಪೇಂಟಿಂಗ್ ಮಾಡಿದ್ಯಾ?
ಕಲರ್ ಪೇಂಟಿಂಗ್.
ಅದು ಚುಚ್ಕೊಳ್ಳುತ್ತೆ, ಬಿಸಾಕು. ಗಲೀಜು ಕಡ್ಡಿ ಎಲ್ಲ ಎತ್ಕೋಬಾರ್ದು, ತಗುಲಿದ್ರೆ ಏನು ಮಾಡ್ತೀಯಾ? ಯಾವತ್ತು ಯಾವತ್ತು ಹಾಯ್ ಮಾಡು.
ನೀವು ನೀವು
ಇಲ್ಲಿ ನೋಡಿ, ಇಲ್ಲಿ ಹಾಯ್ ಮಾಡು. ಎಲ್ಲಿ ಹೋಗ್ತಾ ಇದ್ದೀನಿ?
ಕ್ರಿಕೆಟ್ ಕ್ರಿಕೆಟ್ಗೆ
ಕ್ರಿಕೆಟ್ ಮುಗಿಸ್ಕೊಂಡು
ಮನೆಗೆ.
ಯಾವ ಮನೆಗೆ?
ನಮ್ಮ ಮನೆಗೆ.
ಯಾವ್ದು ನಿಮ್ಮ ಮನೆ?
ಬೆಂಗಳೂರಿಗೆ.
ಯಾವ ಊರು?
ಬೀಚೂರು.
ಪ್ರೀತವ್ರೂರು. ನಿಮ್ಮೂರು ಯಾವ ಊರು? ಪೂಜಾರಾಮ್ನಲ್ಲಿನ ನಿಮ್ಮೂರು? ನಿಮ್ಮೂರು ಯಾವ್ದು ಮಯೂರ?
ದೇವಪಲ್ಲಿ.
ದೇವಪಲ್ಲಿನ ನಿಮ್ಮೂರು? ನಿಮ್ಮೂರು ದೇವಪಲ್ಲಿ ಅಲ್ಲಪ್ಪ, ಪೂಜಾರಾಮ್ನಲ್ಲಿ.
ದೇವಪಲ್ಲಿ.
ಹ್ಮ್ ದೇವಪಲ್ಲಿ ದೇವಪಲ್ಲಿನೇ.
ದೇವಪಲ್ಲಿ ದೇವಪಲ್ಲಿ ಅಂದ್ರೆ ದೇವಪಲ್ಲಿ.
ಏ ಛೋಟಾ ಕ್ರಿಕೆಟರ್, ನಿಮ್ಮ ಅಣ್ಣ ಏನ್ ಹಾಕೊಳ್ಳೋದ? ಆ ಅವನ ಅಲ್ಲಿ ಹುಡ್ಕೊಂತ ಇದ್ರೆ ನೀನ್ ತಂದಿಲ್ಲ ಹಾಕೊಂತ ಇರ. ಹ್ಮ್ ಹ್ಮ್.
ಅಣ್ಣ ಬ್ಯಾಟಿಂಗ್ ಬ್ಯಾಟಿಂಗ್ ಆಡ್ತಾನೆ. ಹೆಂಗಾಡ್ತಾನೆ?
ಇದನ್ನು ನೋಡ್ತೀನಿ.
ಚೆನ್ನಾಗಿ ಆಡ್ತಾವನ? ಬಾಲುಗಳೆಲ್ಲ ಬಿಡ್ತಾವನ? ಆಡ್ತಾವನ ಮಗಳು? ಡನ್ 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 ಅಂತ ಆಡ್ತಾವನ?
ಹಿಂಗೆಯ ಹ್ಮ್ ಗೊತ್ತಾ.
ನೋಡು, ಅವ್ರ ಮೇಷ್ಟ್ರು ಏನೋ ಹೇಳ್ಕೊಡ್ತವ್ರೆ, ಅವನು ಆಟ ಆಡ್ತಾವನೆ. ಹ್ಞೂ, ಹೊಡೆದ. ಹ್ಞೂ, ಥ್ರೋ ಮಾಡು. ಎಸಿ
ಓಡ್ಬೇಡ, ಮುಂದೆ ಕಲ್ಲು.
ಎಸಿ ಅಮ್ಮು. ಅಯ್ಯೋ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರಮ್ಮ, ಆಗ್ತಾ ಇದ್ದಾನೆ. ಎಸ್ ಫ್ರೆಂಡ್ಸ್, ಕ್ರಿಕೆಟ್ ಎಲ್ಲ ಮುಗೀತು ನೋಡಿ. ಈ ಕಡೆ ಒಂದು ಬ್ಯಾಗು, ಈ ಕಡೆ ಒಂದು ಬ್ಯಾಗು. ಇಲ್ಲಿ ಮಗಳು ಎತ್ಕೊ ಎತ್ಕೊ ಅಂದಿದ್ದಕ್ಕೆ ಅವರನ್ನ ಎತ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ನೆಟ್ಟಿಗೆ ನಡಿಯೋಕ್ಕೆ ಬರಲ್ಲ, ಅದರಲ್ಲೂ ತಂಗಿನ ಎತ್ಕೊಂಡು ಸ್ಯಾಕ್ರಿಫೈಸ್ ಮಾಡ್ತಾನೆ. ಬೀಳ್ತೀರಾ? ಆಫೀಸ್ಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂಷನ್ ಮಾಡ್ತೀನಿ. ಫೈನಲಿ ಆಫೀಸ್ ಹತ್ರ ಬಂದಿದ್ದೀನಿ. ಮಕ್ಕಳಿಬ್ಬರು ಫ್ರೆಶ್ ಅಪ್ ಆಗೋಕ್ಕೆ ಹಂಗೆ ಆಫೀಸಲ್ಲಿ ಆಟ ಆಡ್ಕೊತಾ ಇದ್ದಾರೆ. ನಾನು ಜಸ್ಟ್ ಈಗ ಬಂದೆ, ಫುಲ್ ಟಯರ್ಡ್ ಬೇರೆ ಆಗಿದೆ. ಈಗ ಊರಿಗೆ ಬೇರೆ ಹೋಗಬೇಕು. ಟೈಮು ನೋಡ್ತಾ ಇದ್ದೀರಾ, ಸಿಕ್ಸ್ ತರ್ಟಿ ಒನ್ ಆಗಿದೆ. ಯಜಮಾನ್ರು ಮೀಟಿಂಗಲ್ಲಿದ್ದಾರೆ, ಬರೋದು ಲೇಟ್ ಆಗುತ್ತೆ. ಹೊರಗೋಗೋಷ್ಟ್ರಲ್ಲಿ ಒಂದು ಹತ್ತು ಗಂಟೆ ಅಂತೂ ಫಿಕ್ಸ್.
ಏನು ಮಾಡೋಕ್ಕಾಗಲ್ಲ. ಊರಲ್ಲೇ ಒಂದು ಫಂಕ್ಷನ್ ಇದೆ, ಇನ್ನು ಬಂದು ಮೂರು ದಿನ ಆಗಲಿಲ್ಲ, ತಿರ್ಗಾ ವಾಪಸ್ ಹೋಗಲೇಬೇಕು. ಬೇಕಾದವರು ನಮ್ಮ ಯಜಮಾನ್ರವರ ಚಿಕ್ಕಪ್ಪಂದು ಗೃಹ ಪ್ರವೇಶ ಆದ ಕಾರಣ ಊರಿಗೆ ಹೋಗಬೇಕು. ಅಲ್ಲೇನೆಲ್ಲ ಫಂಕ್ಷನ್ಸ್ ಯಾವ ಥರ ಎಲ್ಲ ಆಗುತ್ತೆ, ಟೈಮ್ ಸಿಕ್ಕಿದ್ರೆ ವಿಡಿಯೋ ಮಾಡ್ತೀನಿ ಗೃಹ ಪ್ರವೇಶದ್ದು. ಇಲ್ಲಾಂದರೆ ನನ್ನ ಈಗ ಮನೆ ಹತ್ರ ರೋಡೆಲ್ಲ ಹಗ್ದಿರೋ ಕಾರಣ ಬಸ್ಸಲ್ಲಿ ಹೋಗಬೇಕು. ಬಸ್ಸಲ್ಲಿ ಹೋಗ್ಬೇಕಂದ್ರೆ ಮಗನಿಗೆ ಚಿಂತೆ ಆಗಿದೆ, ಮಮ್ಮಿ ಬಸ್ಸಲ್ಲ ಬಸ್ಸಲ್ಲಾದರೆ ಊರಿಗೆ ಹೋಗೋದು ಬೇಡ ಅಂತಾನೆ. ಊರಿಗೆ ಹೋಗಿಲ್ಲ ಅಂದರೆ ಬೈಕೋತಾರೆ. ಇಂಪಾರ್ಟೆಂಟ್ ಫಂಕ್ಷನ್ ಬೇರೆ ಇರೋದ್ರಿಂದ ಬಸ್ ಕ್ಯಾಚ್ ಮಾಡಿಕೊಂಡು ಇಲ್ಲಿಂದ ಮೆಟ್ರೋಗೆ ಹೋಗಿ ಮೆಟ್ರೋಯಿಂದ ಮತ್ತೆ ಬಸ್ನ ಕ್ಯಾಚ್ ಮಾಡಿ ಗೇಟಲ್ಲಿ ಇಳಿದು ಅಲ್ಲಿಂದ ಮತ್ತೆ ವಾಕಿಂಗ್ ಮಾಡಬೇಕು. ನೋಡುವ ಎಷ್ಟೊತ್ತಾಗುತ್ತೆ ಮನೆ ರೀಚ್ ಆಗೋದಂತೂ. ಇವತ್ತು ಫಾರ್ the first time ನಾನು, ಯಜಮಾನ್ರು, ಮಕ್ಕಳು ಎಲ್ಲ ಊರಿಗೆ ಬಸ್ಸಲ್ಲಿ ಹೋಗ್ತಾ ಇರೋದು ಆಫ್ಟರ್ ಲಾಂಗ್ ಇಯರ್ಸ್ ಆದಮೇಲೆ. ಆ ಎಕ್ಸ್ಪೀರಿಯೆನ್ಸ್ ಯಾವ ಥರ ಇರುತ್ತೆ ಅಂತ ನಾನು ನೆಕ್ಸ್ಟ್ ಇವಾಗ ಆಫೀಸ್ ಬಿಟ್ಟು ಮೆಟ್ರೋಗೆ ಹೋಗ್ತೀನಲ್ಲ, ಅಲ್ಲಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಬಿಲ್ಡಿಂಗ್ ಓನರ್ ಬಂದಿದ್ರು.
ಆಫೀಸ್ಗಾ?
ನನ್ನ ಜೊತೆ ಮಾತಾಡ್ತೀನಿ. ರೆಕಾರ್ಡ್ ಮಾಡ್ತಿದ್ದೆ ವಿಡಿಯೋ. ಏನಕ್ಕೆ?
ಎಂತ ಎಂತ ನನ್ನ ಮಕ್ಳು ಇರ್ತಾರೋ ಏನೋ, ಎಂತ ಎಂಥವ್ರು ಇರ್ತಾರೋ ಏನೋ, ಸಡನ್ನಾಗಿ ತೂರೇ ಬಿಟ್ಟವನು.
ಅಷ್ಟೇ ಅಷ್ಟೇ.
ಆಫೀಸಿಂದ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ವಿಧಾನಸೌಧ ಮೆಟ್ರೋ ಸ್ಟೇಷನಿಂದ ಈಗ ಟಿನ್ ಫ್ಯಾಕ್ಟ್ರಿಗೆ ಮೆಟ್ರೋದಲ್ಲಿ ಹೋಗಬೇಕು. ಟೈಮ್ ಬೇರೆ ಆಗೋಗಿರೋದಕ್ಕೆ ಇಲ್ಲಿಂದ ಹತ್ತು ನಿಮಿಷಕ್ಕೆಲ್ಲ ಟಿನ್ ಫ್ಯಾಕ್ಟ್ರಿ ರೀಚ್ ಆಗ್ತೀವಿ. ಆದ ಕಾರಣ ಇಲ್ಲಿಂದ ಮೆಟ್ರೋಗೆ ಟಿನ್ ಫ್ಯಾಕ್ಟ್ರಿ ಗಂಟ ಹೋಗಿ ಅಲ್ಲಿಂದ ಹೊಸಕೋಟೆಗೆ ಬಸ್ ಕ್ಯಾಚ್ ಮಾಡಬೇಕು. ನೋಡೋಣ. ರನ್ನಿಂಗ್ ಅಪ್ಪ ಮಕ್ಕಳು, ನಮ್ಮ ಯಜಮಾನ್ರು ಫಸ್ಟ್ ಟೈಮು ಮಕ್ಕಳ ಜೊತೆ ಬಸ್ಸಲ್ಲಿ ಹೋಗ್ತಾ ಇರೋದು. ತಲೆನೋವು ಬಂದಿರುತ್ತೆ ಇವಾಗ. ನನ್ನ ಮಗಳು ಎಲ್ಲಿ ಬಂದರೂ ಗಯ್ಯಾಲಿನೇ ನೋಡ್ತಾ ಇದ್ದೀರಾ, ಕೇಳಿಸ್ತೈತೆ. ನಾನಿವಾಗ ವಿಧಾನಸೌಧ ಮೆಟ್ರೋ ಸ್ಟೇಷನಿಂದ ಟಿನ್ ಫ್ಯಾಕ್ಟ್ರಿ ಬೆಣ್ಗಾನಲ್ಲಿ ಸ್ಟೇಷನ್ ಗಂಟ ಮೆಟ್ರೋದಲ್ಲಿ ಹೋಗ್ತೀನಿ. ನೋಡ್ತಾ ಇದ್ದೀರಾ ನನ್ನ ಮಕ್ಕಳೆಲ್ಲ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ. ನನ್ನ ಮಗಳು ಎಲ್ಲೇ ಬಂದರೂ ಬಾಯ್ ನಾನ್ ಸ್ಟಾಪ್ ಆಟ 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 ಹಿಡ್ದು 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 ನನಗಂತೂ ಸಾಕಾಗುತ್ತೆ. ಏನು ಮಾಡೋದು, ಸಣ್ಣವಳು, ಹೊಡಿಯೋಕ್ಕೂ ಕೈ ಬರಲ್ಲ. ಬನ್ನಿ, ಮೆಟ್ರೋ ರೀಚ್ ಆದಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನು ನಿಮ್ಮ ಹತ್ರ ಬರಬೇಕು.
मैं करो.
ನಾನು ನಿಮ್ಮ ಹತ್ರ ಬರಬೇಕು.
ಹ್ಮ್
ಆಧಾರ್ ಕಾರ್ಡ್ ಡೇಟ್ ಆಫ್ ಬರ್ತ್ ନାହିଁ।
ಹೋಗಿದ್ಯಾ?
କଣ ହେଇପାରୁନି?
ಯಾರೋ
ହୁଁ। ହେଇପାରୁନି, that proves your incapacity, okay? ସଦାବେଳେ ତୋର ଏକ୍ସକ୍ୟୁଜ କିଛି, ସବୁଥିରେ ତୋର ଏକ୍ସକ୍ୟୁଜ ବାହାରୁଛି। ତ ହେଇପାରୁନି, ଏଇଟା ହେଇପାରୁନି।
ಮುಂದಿನ ನಿಲ್ದಾಣ ಇಂದಿರಾನಗರ.
ଆରେ ମୁଁ ଜାଣିନି ଭେଣ୍ଡର ଇଏ ଆଉ ଗୋଟେ ଫୋନ ପେ ଗୋଟେ ଭେଣ୍ଡର ଇଏ ତୋତେ ଲିଙ୍କ ଦେଇଦେଲି ଆମାଜନ, ଆଉ କଣ ଗଲା ଆଉ।
ರಿಪೇರ್ ಮಾಡು.
ಏಯ್, ಹಿಂದೆ ಬ ಕಾಶನ್ ಕೊಡ್ತಾ ಇದ್ರು ಮುಂದೆ ಹೋಗ್ತೀಯ ಹಿಂಗೆ ನೀನು?
ಯಾಕೆ ಇದು?
ಬರ್ತಾ ಇದೆ ಬನ್ರಿ.
ಹೋಗೋಣ, ಹೋಗೋಣ, ಟ್ರೈನ್ ಮಾಡ್ತೀವಿ. ನನ್ನ ಹತ್ರ ಇಲ್ಲ ನೋಡು.
ಎಷ್ಟು ಬಾಯಿ ಬಾಯಿಗೆ ಬಟ್ಟೆ ತುರುಕ್ಬೇಕು, ಬಾಯಿಗೆ ಏನ್ ತುರುಕ್ಬೇಕು ಹೇಳ? ಬಟ್ಟೆ ತುರುಕ್ಬೇಕು, ಬಟ್ಟೆ. ಫೈನಲಿ ಟಿನ್ ಫ್ಯಾಕ್ಟ್ರಿಗೆ ರೀಚ್ ಆಗಿದ್ದೀವಿ. ಬಸ್ಸಲ್ಲಂತೂ ಜಾಗ ಇಡಕ್ ಕಾಲ್ ಇಡಕ್ಕೂ ಜಾಗ ಇಲ್ಲ. ಮಕ್ಕಳು ಬೇರೆ ಇದ್ದಾರೆ, ನೋಡ್ತಾ ಇದ್ದೀರಾ. ಬಸ್ಸಲ್ಲಂತೂ ಎಲ್ಲಾದ್ರೂ ಗ್ಯಾಪ್ ಇದೆಯಾ? ಇಲ್ಲಿಂದ ಹೋಗೋದು ಇವಾಗ ಮಾರ್ಗ ಗೊತ್ತಿಲ್ಲ, ಯೋಚನೆ ಮಾಡ್ತಾ ಇದ್ದೀನಿ. ಮಗಳು ಬೇರೆ ಇದ್ದಾಳೆ, ಮಗ ಬ್ಯಾಗು. ಟಿನ್ ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಕೋಲಾರ ಬಸ್ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡ್ವಾ ಎಷ್ಟೊತ್ತಿಗೆ ಬರುತ್ತೆ ಅಂತ. ನೋಡಿ ಎಷ್ಟೊಂದು ರಶ್ ಇದೆ ಅಂತ. ನಾವು ವಿಧಾನಸೌಧದಿಂದ ಟಿನ್ ಫ್ಯಾಕ್ಟ್ರಿಗೆ ಹತ್ತು ನಿಮಿಷಕ್ಕೆ ರೀಚ್ ಆಗಿದ್ವಿ. ಟ್ರಾಫಿಕ್ ಅಲ್ಲಿಂದ ಇಲ್ಲಿಗೆ ಟ್ರಾಫಿಕ್ ತಪ್ಪಿಸ್ಕೊಂಡ್ವಿ. ಇಲ್ಲಿಂದ ಇನ್ನ ಕೋಲಾರಿಗೆ ರೀಚ್ ಆಗೋದೇ ಇರೋದು. ಎಷ್ಟ್ ನೋಡ್ತಾ ಇದ್ದೀರಾ ವೀಕ್ಷಕರೇ, ಎಷ್ಟೊಂದು ರಶ್ ಆಗಿದೆ ಬಸ್ಸಸ್ ಅಂತ. ಸದ್ಯಕ್ಕಿನ್ನ ಮದನಪಲ್ಲಿ ಬಸ್ ಬಂದಿದೆ, ಕೋಲಾರ ಬಸ್ ಯಾವುದು ಬಂದಿಲ್ಲ. ಲಕ ಲಕ ಲಕ.
ಫೈನಲಿ ಬಸ್ಸಲ್ಲಿ ಕೂತಿದ್ದೀವಿ. ಈಗ ಕೋಲಾರ ಬಸ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬಸ್ ಬರಲಿಲ್ಲ. ಆದ ಕಾರಣ ಹೊಸಕೋಟೆ ಬಸ್ನ ಹತ್ತಿದ್ದೀವಿ. ಮಗನಿಗೆ ಟೆನ್ಷನ್ ಆಗಿದೆ ಅಪ್ಪ ಹಿಂದೆ ಇರೋದಕ್ಕೆ. ಅಪ್ಪನ್ನೇ ಹುಡುಕ್ತಾ ಇದ್ದಾನೆ ಅವಾಗಿಂದ. ಮಗಳು ಅಲ್ಲಿಂದ ಫೋನ್ ಮಾಡ್ತಾ ಇದ್ದಾಳೆ, ಮಮ್ಮಿ ಎಲ್ಲಿದ್ದೀರಾ, ಮಮ್ಮಿ ಎಲ್ಲಿದ್ದೀರಾ ಅಂತ. K S R T C bus ಸಿಕ್ಕಲಿಲ್ಲ. B M T C ಬಸ್ಸಲ್ಲಿ ಟಿನ್ ಫ್ಯಾಕ್ಟ್ರಿಯಿಂದ ಹೊಸಕೋಟೆಗೆ ಪಯಣ ಶುರುವಾಗಿದೆ. ಅಲ್ಲಿಂದ ಮತ್ತೆ ಇನ್ನೊಂದು ಬಸ್ ಕ್ಯಾಚ್ ಮಾಡಬೇಕು. ಈ ಬಸ್ ಕ್ಯಾಚ್ ಮಾಡೋದು ಮಗನಿಗಾಗಲೇ ಸಾಕಾಗಿದೆ, ಇನ್ನು ಎಷ್ಟೊತ್ತು ಎಷ್ಟೊತ್ತು ಅಂತ ಕೇಳ್ತಾ ಇದ್ದಾನೆ. ಈಗ ಸದ್ಯಕ್ಕೆ ನಾವು ಬಸ್ಸಲ್ಲಿ ಕೆ ಆರ್ ಪುರಂನ ರೀಚ್ ಮಾಡಿದ್ವಿ. ಇಲ್ಲಿಂದ ಹೊಸಕೋಟೆಗೆ ಹೋಗಿ ಅಲ್ಲಿ ಮತ್ತೆ ಬಸ್ ಇಳಿದು ಇನ್ನೊಂದು ಬಸ್ನ ಕ್ಯಾಚ್ ಮಾಡಿಕೊಂಡು ಮತ್ತೆ ಕೋಲಾರ ಕಡೆ ಪಯಣ ಶುರು ಮಾಡಬೇಕು. ಈಗ ಟೈಮು ಏಳು ಎಂಟು ಮುಕ್ಕಾಲಾಗಿದೆ, ಸಾರಿ ಏಳು ಅಲ್ಲ ಎಂಟು ಮುಕ್ಕಾಲಾಗಿದೆ. ಎಷ್ಟೊತ್ತಾಗುತ್ತೋ ಏನೋ, may be ten o'clock ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಟ್ರಾಫಿಕ್ ಮೇಲೆ ಡಿಪೆಂಡು. ನೋಡುವ ಎಷ್ಟೊತ್ತಾಗುತ್ತೋ ಏನೋ. ಅಲ್ಲಿ ಪೂಜೆ ಬೇರೆ ಸ್ಟಾರ್ಟ್ ಆಗಿದೆಯಂತೆ, ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ. ನೋಡುವ ಏನೆಲ್ಲ ಆಗತ್ತೆ ಅಂತ. ಏನು ಮಗನೇ ಸಾಕಾಗಿದ್ಯಾ? ಹಾಂ, ಬಸ್ ಅಂದರೆ ಹಿಂಗೇನೆ ಯಾವಾಗೂ ಕಾರನ್ ಕಾರೇ ಹಂಗೆ. ಬನ್ನಿ ಹೊಸಕೋಟೆಗೆ ಹೋಗಿ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹೆಂಗಿದೆ ಮಗನೇ, ಅಲ್ಲಿಂದ ಇತ್ತ ಇಲ್ಲಿಂದ ಅತ್ತ? ಹೊಸಕೋಟೆಗೆ ರೀಚ್ ಆಗಿದ್ದೀವಿ. ಊರಿಗೆ ಹೋಗೋಕ್ಕೆ ಬಸ್ ಸಿಗ್ತಾ ಇಲ್ಲ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಟೈಮ್ ಬಂದ್ಬಿಟ್ಟು ಒಂಬತ್ತು ಮುಕ್ಕಾಲಾಗಿದೆ. ಅಲ್ಲಿಂದ ಇತ್ಲಾಗ ಬಂದ್ವಿ ಆಟೋ ಸಿಗುತ್ತೆ ಅಂತ. ಟೈಮ್ ಜಾಸ್ತಿ ಆಗಿರೋದಕ್ಕೆ ಆಟೋ ಸಿಗಲ್ಲ ಅಂದರು. ಮತ್ತೆ ಹಳೆ ಬಸ್ ಸ್ಟಾಪಿಂದ ಮತ್ತೆ ಬ್ರಿಡ್ಜ್ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೊಂದು ಬ್ಯಾಗು ಇಲ್ಲೊಂದು ಬ್ಯಾಗು. ಮಗನಿಗೆ ಸಾಕಾಗಿದೆ. ಯಜಮಾನ್ರು ಬ್ಯುಸಿಯಲ್ಲಿ ಯಜಮಾನ್ರು ಇದ್ದಾರೆ ನೋಡಿ, ಮಗುನ ಎತ್ಕೊಂಡು ಫೋನ್ ನೋಡ್ಕೊಂಡು ಬರ್ತಾ ಇದ್ದಾರೆ. ಈ ಕಡೆ ಒಂದು ಬ್ಯಾಗು ಇಲ್ಲೊಂದು ಬ್ಯಾಗ್ ಹಾಕ್ಕೊಂಡು ತಿರ್ಗಾ ವಾಪಸ್ ಹೋಗ್ತಾ ಇದ್ದೀವಿ. ಅಲ್ಲಿ ಬಸ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಒಂಬತ್ತು ಮುಕ್ಕಾಲಾಗಿದೆ. ಶೇರ್ ಆಟೋ ಇರ್ತಿತ್ತು, ಒಂದು ಶೇರ್ ಆಟೋನೂ ಇಲ್ಲ. ಸಾಕಾಗಿದೆ ಇಷ್ಟೊತ್ತಲ್ಲಂತೂ. ನನ್ನ ಮಗನಿಗಂತೂ ಫುಲ್ ಕೋಪ ಬಂದಿದೆ. ಅಲ್ಲಿ ಬಸ್ ವೆಯ್ಟ್ ಮಾಡಿ ಒಂದು ಹತ್ತು ನಿಮಿಷ ಸಿಕ್ಕಿಲ್ಲ ಅಂದರೆ ಆಟೋ ಬುಕ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಬನ್ನಿ ಅಲ್ಲಿ ಹೋಗ್ತಾ ಇದ್ದೀನಿ. ನನಗೂ ಎಲ್ಲ ಶೋಲ್ಡರ್ ಪೇಯ್ನ್ ಶುರುವಾಯಿತು. ಬನ್ನಿ ಅಲ್ಲಿ ಹೋಗಿ ನೋಡೋಣ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ತಿರ್ಗಾ ಆಟೋನ ಬುಕ್ ಮಾಡಿಕೊಂಡು ಹೊರಡಬೇಕು. ಅಂಬಾಸ್ಡರ್ ಕಾರ್ ಹೋಗಿ ಇವಾಗ ಬಾರ್ಬಿಕ್ಯೂ ಆಗ್ಬಿಟ್ಟೈತೆ ಮಗನೇ.
ಹತ್ತು ಗಂಟೆ ಆಗಿದೆ ಟೈಮು. ಕೋಲಾರ್ಗೆ ಹೋಗೋರ್ ಪರಿಸ್ಥಿತಿ ಅಂತೂ ಯಾರಿಗೂ ಬೇಡ.
ಎಲ್ಲಿಗೆ?
ಒಂದು ಬಸ್ಸು ಬರಲಿಲ್ಲ. ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡಿದ್ವಿ. ಪಾಪ ಯಾವುದೋ ಕಂಪನಿಯವರು ಡ್ರಾಪ್ ಮಾಡೋರು, ಮಗುನ ಹಿಡ್ಕೊಂಡಿರೋದಕ್ಕೆ ಬನ್ನಿ ಡ್ರಾಪ್ ಮಾಡ್ತೀನಿ ಅಂತ ಟಿ ಟಿ ಹತ್ಕೊಂಡು ಊರ ಕಡೆ ಹೋಗ್ತಾ ಇದ್ದೀವಿ. ಎಕ್ಸಾಕ್ಟಾಗಿ ಹತ್ತು ಗಂಟೆ ಆಗಿದೆ. ಟಿ ಟಿನ ಕೇಳ್ಕೊಂಡಿದ್ದಕ್ಕೆ ಅವರು ಯಾವುದೋ ಕಂಪ್ನಿ ಡ್ರಾಪಿಂಗು ನಮ್ಮನ್ನು ಬಿಡ್ತಾ ಇದ್ದಾರೆ ವೀಕ್ಷಕರೇ. ನೈಟ್ ಹತ್ತು ಗಂಟೆ ಆಗಿತ್ತು, ಯಾವುದೂ ಸಹ ಬಸ್ ಇರಲಿಲ್ಲ ಕೋಲಾರ ಕಡೆಗೆ. ಹೊಸಕೋಟೆಯಲ್ಲಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ನರಸಾಪುರದ ಕಡೆ ಕಂಪ್ನಿದು ವೆಹಿಕಲ್ ಹೋಗ್ತಾಯಿತ್ತು ಟಿ ಟಿ. ಅವ್ರನ್ನ ಕೇಳಿದ್ದಕ್ಕೆ ಆಯಿತು ಬನ್ನಿ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಇಷ್ಟೊತ್ತಲ್ಲಿ ಮಗುನ ಬೇರೆ ಎತ್ಕೊಂಡು ಚಳಿಯಲ್ಲಿದ್ದೀರಾ, ಡ್ರಾಪ್ ಮಾಡಿಬಿಟ್ಟು ನಾವು ಹಂಗೆ ಮೂವ್ ಆನ್ ಆಗ್ತೀವಿ ಬನ್ನಿ ಅಂತಂದರು. ಅಂದರೆ ಟಿಕೆಟ್ ತಗೋತಾರೆ, ಏನೋ ಕಂಡಕ್ಟ್ ಬ ಡ್ರೈವರ್ಗೆ ಒಂದಷ್ಟು ಸಿಗುತ್ತಲ್ವ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ವಿ. ಆ ಕಂಪನಿ ವರ್ಕರ್ಸ್ ಜೊತೆಗೆ ನಮ್ಮನ್ನು ಹತ್ತಿಸ್ಕೊಂಡು ನಮ್ಮನ್ನು ಡ್ರಾಪ್ ಮಾಡೋಷ್ಟರಲ್ಲಿ ನಾವು ನಮ್ಮ ಗೇಟ್ನ ರೀಚ್ ಆಗೋಷ್ಟರಲ್ಲಿ ಹತ್ತು ಇಪ್ಪತ್ತಾಗಿತ್ತು. ನೈಟ್ ಅಂತೂ ಒಂಬತ್ತುವರೆ ಆದಮೇಲೆ ಹೊಸಕೋಟೆಯಿಂದ ಕೋಲಾರ ಅವ್ರ ಪರಿಸ್ಥಿತಿ ಏನು ಅಂತ ಬೇಜಾರಾಯಿತು. ಎಸ್ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.